RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ PU ನೇಮಕಾತಿ 2024ಕ್ಕೆ ಸಂಬಂಧಪಟ್ಟಂತೆ ಈ 3 ಅರ್ಹತೆಗಳು ಏನಿದಾವಲ್ಲ, ನಾನು ಹೇಳುವಂಥದ್ದು, ಈ ವಿಡಿಯೋದಲ್ಲಿ ಹೇಳುವಂಥ 3 ಅರ್ಹತೆಗಳು ಎಲ್ಲ ಅಭ್ಯರ್ಥಿಗಳಲ್ಲಿ ಕಡ್ಡಾಯವಾಗಿ ಇರಲೇಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಇಲ್ಲದೇ ಇದ್ದರೂ ನೀವೇನಾಗ್ತೀರಾ, ನೇಮಕಾತಿಯಿಂದ ಅನರ್ಹಗೊಳ್ತೀರಾ. ಓಕೆ, ಅವು ಯಾವುವು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಸಲುವಾಗಿ ಲಿಂಕ್ ಮಾಡಿದ್ದೇವೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಮತ್ತು ತಮಗೆಲ್ಲ ಗೊತ್ತಿರುವ ಹಾಗೆ 814 ಹುದ್ದೆಗಳು ಏನಿದಾವಲ್ಲ, ಇವು ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕಿರುವಂಥ ಹುದ್ದೆಗಳು. 2022ಕ್ಕೆ ಆರ್ಥಿಕ ಇಲಾಖೆ ಕೊಟ್ಟಿದೆ. ಈ ಹುದ್ದೆಗಳನ್ನು ಅವರು ಈ ವರ್ಷ ತುಂಬ್ಕೋಬೋದು, ಬಿಡ್ಬೋದು, ಇದು ಸರ್ಕಾರದ ಮೇಲೆ ಡಿಪೆಂಡು. ಸರ್ಕಾರ ನಾವು ಈ 814 ಹುದ್ದೆಗಳ ಜೊತೆ ಇನ್ನೂ ಒಂದು 2000 ಹುದ್ದೆಗಳನ್ನು ಆ್ಯಡ್ ಮಾಡಿಕೊಂಡು ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಮತ್ತು ಡ್ರಾಫ್ಟನ್ನು ಸಹಿತ ಬಿಟ್ಟಿದ್ದಾರೆ, ಆಗಸ್ಟ್ 1ಕ್ಕೆ ಡ್ರಾಫ್ಟನ್ನು ಸಹಿತ ಬಿಟ್ಟಿದ್ದಾರೆ, ಪರ್ಸೆಂಟೇಜ್ ಕಡಿಮೆ ಮಾಡಿದಂಥದ್ದು. ಹೀಗಾಗಿ ಮುಂದಿನ ತಿಂಗಳ ನೇಮಕಾತಿ ಪ್ರಾರಂಭ ಆದರೂ ಆಗ್ಬೋದು, ಮುಂದಿನ ತಿಂಗಳ ಅಥವಾ ಮುಂದಿನ ವರ್ಷವೂ ಆದರೂ ಆಗ್ಬೋದು. ಆದರೂ ಸಹಿತ ಈ 3 ಅರ್ಹತೆಗಳನ್ನು ನಾವು ಪಡೆದಿರಬೇಕಾಗುತ್ತೆ. ಅವು ಯಾವುವು ಅಂತ ನೋಡ್ತಾ ಬರೋದಾಯಿತು ಅಂದರೆ, ಮೊದಲು ನಾವು PGಯನ್ನು ಪಾಸ್ ಮಾಡ್ಕೊಂಡಿರಬೇಕು. ಇದು ಫಸ್ಟ್ ಕಂಡೀಷನ್ಸು. ಯಾಕಂತಂದರೆ ಭಾಳಷ್ಟು ಜನ ಏನಂತಾರೆ, ಸರ್ PU ನೇಮಕಾತಿ ಹಿಂದಿನ ವರ್ಷ 5 ವರ್ಷದವರೆಗೂ PU ನೇಮಕಾತಿ ನಡೆದಿತ್ತು, ಪ್ರಾರಂಭವಾಗಿ ಮುಗಿಬೇಕಾದ್ರೆ 5 ವರ್ಷ ಬೇಕಾಯಿತು. ಹೀಗಾಗಿ ನಾವು ಫಸ್ಟ್ ಸೆಮಿಸ್ಟರ್ ಹಾಕ್ಬೋದಾ, ಸೆಕೆಂಡ್ ಸೆಮಿಸ್ಟರ್ ಹಾಕ್ಬೋದಾ, ಥರ್ಡ್ ಸೆಮಿಸ್ಟರ್ ಹಾಕ್ಬೋದಾ, ಫೋರ್ತ್ ಸೆಮಿಸ್ಟರ್ ಹಾಕ್ಬೋದಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಮತ್ತು ಇದರೊಂದಿಗೆ ಎಲ್ಲ ಸೆಮ್ಮನ್ನು ಪರೀಕ್ಷೆಯನ್ನು ಬರೆದು ರಿಸಲ್ಟ್ ವೇಟ್ ಮಾಡುವಂಥ ಕ್ಯಾಂಡಿಡೇಟ್ದು ಸಮಸ್ಯೆ ಬರುತ್ತೆ. ಹೀಗಾಗಿ ಈ 5 ವರ್ಗದವರು ಇನ್ಎಲಿಜಿಬಲ್ ಆಗ್ತಾರೆ. ಇಲ್ಲಿ ಹೆಂಗಂತಂದರೆ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಏನಿರ್ತದಲ್ಲ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಲಾಸ್ಟ್ ಡೇಟ್ ಏನಿರ್ತದೆ, ಈ ಲಾಸ್ಟ್ ಡೇಟದ ಒಳಗಾಗಿ ನೀವೇನು ಮಾಡಿರಬೇಕು, PGಯನ್ನು ಪಾಸ್ ಮಾಡ್ಕೊಂಡಿರ್ಬೇಕು. ಇದನ್ನು ಸ್ಪಷ್ಟವಾಗಿ ತಿಳ್ಕೊಂಬಿಡಿ. ಲಾಸ್ಟ್ ಡೇಟ್, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ನೀವೇನು ಮಾಡಿರಬೇಕಾಗುತ್ತೆ, PGಯನ್ನು ಪಾಸ್ ಮಾಡಿರಬೇಕು. ಓಕೆ, ಹಾಗಿತ್ತಂದರೆ ಪಾಸ್ ಮಾಡಿರಬೇಕು ಅಂತಂದರೆ ಜಸ್ಟ್ ಪಾಸ್ ಮಾಡಿರುವಂಗಿಲ್ಲ. SC STದವರು ಎಷ್ಟಿದೆ, 50% ಇದೆ. ಉಳಿದಂತೆ ಎಲ್ಲ ಕೆಟಗರಿ ವಿತ್ GMದವರು 55%ನ್ನು ಮಾಡಿರಬೇಕು. ಇದನ್ನೇ ಆಗಸ್ಟ್ 1ಕ್ಕೆ ಡ್ರಾಫ್ಟ್ ಮಾಡಿ ಅವರು ಬಿಟ್ಟಿದ್ದಾರೆ. ಸರಿ, ಇಲ್ಲ ನಾನು SC ಇದ್ದೀನಿ, 49 ಆಗಿದೆ ಅಂದರೆ ನೋ. ಇಲ್ಲಿ ನಾನು ಸರ್ ನಾನು ಜನರಲ್ ಮೆರಿಟ್ ಕೆಟಗರಿ ಇದ್ದೀನಿ, 54 ಆಗಿದೆ ಅಂದರೆ ನೋ. ಒಟ್ಟಾರೆಯಾಗಿ ಏನಾಗಬೇಕು, 50 SC STದವ್ರು ಕಡ್ಡಾಯವಾಗಿ 50ರ ಮೇಲಿರಬೇಕು, 50 ಮತ್ತು 50ಕ್ಕಿಂತ ಮೇಲಿರಬೇಕು. ಉಳಿದಂಥವ್ರದ್ದು 55 ಅಥವಾ 55ಕ್ಕಿಂತ ಮೇಲಿರಬೇಕು. ಹೀಗಾಗಿ ಈ ಒಂದು ಕಂಡೀಷನ್ಸ್ ನೀವು ಪೂರೈಸಿದ್ದೀರಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಇದು ಫಸ್ಟ್ ಒನ್. ಇನ್ನು ಸೆಕೆಂಡ್ ಒನ್ ನೋಡ್ತಾ ಬರೋದಾಗಿತ್ತು ಅಂತಂದರೆ B.Ed pass ಮಾಡಿರಬೇಕು. ಇದು ಸಹಿತ ಹಾಗೆ, ನಾನು ಫಸ್ಟ್ ಸೆಮಿಸ್ಟ್ರಲ್ಲಿ ಇದ್ದೀನಿ ಸರ್, ಸೆಕೆಂಡ್ ಸೆಮಿಸ್ಟ್ರಲ್ಲಿ ಇದ್ದೀನಿ, ನಮ್ಮ ರಿಸಲ್ಟ್ ಬರೆದ್ವಿ, ಥರ್ಡ್ ಸೆಮ್ ಇದ್ದೀನಿ, ಫೋರ್ತ್ ಸೆಮ್ಮಲ್ಲಿ ಇದ್ದೀನಿ, ನಾನು ರಿಸಲ್ಟ್ಗೆ ವೇಟ್ ಮಾಡ್ತಾ ಇದ್ದೀನಿ. ನೋ, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ನೀವೇನು ಮಾಡಿರಬೇಕಾಗಿರ್ತದೆ, B.Ed pass ಮಾಡಿರಬೇಕು. ಇದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, B.Ed pass ಮಾಡಿರಬೇಕು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದಂದು. ಮತ್ತು ಇಲ್ಲಿ ಪರ್ಸೆಂಟೇಜ್ನ ವಿಷಯಕ್ಕೆ ಬಂದು ನೋಡೋದೇ ಆಗಿತ್ತು ಅಂತಂದರೆ, PU ನೇಮಕಾತಿಯಲ್ಲಿ B.Ed ಇಷ್ಟೇ ಪರ್ಸೆಂಟೇಜ್ ಮಾಡಬೇಕಂತ ಎಲ್ಲೂ ಇಲ್ಲ. ಬಟ್ NCTE norms ಪ್ರಕಾರ ಏನಿದೆ ಅಂತಂದರೆ ಕಡ್ಡಾಯವಾಗಿ 50% ಮಾಡಿರಲೇಬೇಕು. B.Ed 50 ಮತ್ತು 50ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಇವರು ಮಾತ್ರ ಶಿಕ್ಷಕರಾಗಲಿಕ್ಕೆ, ಅಂದರೆ ಬೋಧನೆ ಮಾಡಲಿಕ್ಕೆ ಅರ್ಹರು ಅಂತ ಹೇಳ್ತಾ ಬರ್ತಾರೆ, ಎಲಿಜಿಬಲ್ ಅಂತ ಹೇಳ್ತಾರೆ, ಟೀಚ್ ಮಾಡಲಿಕ್ಕೆ ಎಲಿಜಿಬಲ್. ನೀವು ಅಕಸ್ಮಾತ್ ಬಿ ಎಡಲ್ಲಿ ಏನಾದ್ರು 45% ಮಾಡಿದ್ದೇ ಆಗಿತ್ತು ಅಂತಂದರೆ ಇವರು ಟೀಚ್ ಮಾಡಲಿಕ್ಕೆ ಅನರ್ಹರು ಅಂತ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಹೀಗಾಗಿ ಆಲ್ಮೋಸ್ಟ್ ಆಗಿ 50% ಅಂತೂ ಬಿ ಎಡಲ್ಲಿ ಇರಲೇಬೇಕಾಗುತ್ತೆ. ಇದು ಏನಿದೆ second condition. Okay, third conditions ಅಂತಂದರೆ ಪದವಿ ವಿಷಯವನ್ನು PGಯಲ್ಲಿ ಓದಿರಬೇಕು. ಉದಾಹರಣೆಗಾಗಿ ನಾನು ಇಂಗ್ಲೀಷಿಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದರೆ ನಾನು ಇಂಗ್ಲೀಷ್ ನನ್ನ ಡಿಗ್ರಿಯಲ್ಲಿ ಓದಿರಬೇಕು. ಓಕೆ, ಪ್ಲಸ್ PGಯಲ್ಲಿ ಇಂಗ್ಲೀಷೇ ಓದಿರಬೇಕು. ಅಂದಾಗ ಮಾತ್ರ ನಾನು PU ನೇಮಕಾತಿಯಲ್ಲಿ ಇಂಗ್ಲೀಷ್ ಲೆಕ್ಚರ್ ಆಗಲಿಕ್ಕೆ ಎಲಿಜಿಬಲ್ ಇದ್ದೀನಿ. ಉದಾಹರಣೆಗೆ ಕೆಲವೊಂದಿಷ್ಟು ವಿಷಯಗಳಿರ್ತವೆ. ನಾನು 3 ವಿಷಯಗಳನ್ನು PGಯಲ್ಲಿ ಕಲ್ತಿದ್ನ, ಡಿಗ್ರಿಯಲ್ಲಿ ಕಲ್ತಿದ್ದೀನಿ. ನಾನು PGಯನ್ನು ಫಿಲಾಸಫಿಯಲ್ಲಿ ಮಾಡಿದೆ ಅಂತ ಇಟ್ಕೊಳ್ಳಿ. ಫಿಲಾಸಫಿ ಜನರಲ್ ಆಗಿ ಕೊಟ್ಬಿಡ್ತಾರೆ, ಯಾರು ಬೇಕಾದ್ರು ಮಾಡುವಂಥದ್ದು. ಈಗ PU ನೇಮಕಾತಿಯಲ್ಲಿ ಫಿಲಾಸಫಿಗೆ ಬಂತು ಅಂತ ಇಟ್ಕೊಡ್ರಿ. ಯಾಕಂತಂದರೆ ಇಂಥ ವಿದ್ಯಾರ್ಥಿಗಳೇನಿರ್ತಾರಲ್ಲ, ಇಲ್ಲಿ ಡಿಗ್ರಿಯಲ್ಲಿ ಆ ಸಬ್ಜೆಕ್ಟ್ ಕಲ್ತಿರೋದಿಲ್ಲ, ಇವರೇನಾಗ್ತಾರೆ, ಇನ್ಎಲಿಜಿಬಲ್ ಆಗಿಬಿಡ್ತಾರೆ. ಹೀಗಾಗಿ ನೀವೇನು ಮಾಡಬೇಕು, ಇವತ್ತು ನಾನು ಕಲಿತಂಥ ವಿಷಯವನ್ನೇ ನಾನು PGಯಲ್ಲಿ ಕಲ್ತಿದ್ದೀನ ಅನ್ನುವುದನ್ನು ಸ್ಪಷ್ಟವಾಗಿ ನೋಡ್ಕೊಳ್ಳಿ. ಹಿಂದೆನೂ ಸಹಿತ ಹಾಗೆ ಮಾಡಿದರು. ಕೆಲವೊಂದಿಷ್ಟು ವಿಶ್ವ ಯೂನಿವರ್ಸಿಟಿಯಲ್ಲಿ ಕೆಮಿಸ್ಟ್ರಿಯಲ್ಲಿ ಪಾಸ್ ಆಗಿದ್ದೆ ಅಂತ ಕೊಡ್ತಾರೆ. ಇನ್ನು ಕೆಲವೊಂದಿಷ್ಟು ವಿಷಯದಲ್ಲಿ ಆರ್ಗ್ಯಾನಿಕ್ಕು, ಇನ್ಆರ್ಗ್ಯಾನಿಕ್ಕು, ಜನರಲ್ ಕೆಮಿಸ್ಟ್ರಿ ಈ ರೀತಿ ಇರ್ತದೆ. ಓಕೆ, ಇಂಥದನ್ನು ಸಹಿತ 2015ರಲ್ಲಿ ರಿಜೆಕ್ಟ್ ಮಾಡಿದರು. ಬಟ್ ಅದು ಕೋರ್ಟಿಗೆ ಹೋಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಈಗ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂತಂದರೆ ಸಮಾಂತರ ವಿಷಯಗಳು ಅನ್ನುವಂಥ ಒಂದು ಲಿಸ್ಟ್ ಬಿಟ್ಟಿದ್ದಾರೆ, ಇಕ್ವಿವಲೆಂಟ್ ಸಬ್ಜೆಕ್ಟ್ ಅಂತೇಳಿ. ನಾನು ಹೋದ ವರ್ಷ ಈ ವಿಡಿಯೋವನ್ನು ಮಾಡಿದ್ದೆ, 10 ನಿಮಿಷದ ವಿಡಿಯೋ ಇದೆ, ನೀವು ನೋಡ್ಬೋದು. ಪ್ರತಿ ವಿಷಯವನ್ನು ಓದಿ ಹೇಳಿದ್ದೀನಿ. ಭಾಳಷ್ಟು ವಿಷಯಗಳಲ್ಲಿ ಸಮಾಂತರ ವಿಷಯಗಳನ್ನು ಕೊಟ್ಟಿದ್ದಾರೆ. ಸಮಾಂತರ ವಿಷಯಗಳು ಅಂತಂದರೆ ಇಕ್ವಿವಲೆಂಟ್ ಸಬ್ಜೆಕ್ಟ್ ಅಂತ ಹೇಳ್ತಾ ಬರ್ತಾರೆ. ಉದಾಹರಣೆಗಾಗಿ ಈಗ ನೋಡಲಿ, ಕನ್ನಡದ PGಯಲ್ಲಿ ಕನ್ನಡ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಇಲ್ಲಿ ಕನ್ನಡ ಲೆಕ್ಚರ್ ಕಾಲ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಡಿಗ್ರಿಯಲ್ಲಿ ಡಿಗ್ರಿ <coughs> ಹೆಂಗಂತಂದರೆ ಡಿಗ್ರಿಯಲ್ಲಿ ಇದಕ್ಕೆ ಕನ್ನಡಕ್ಕೆ ಸಮಾಂತರವಾದಂಥ ವಿಷಯ ಯಾವುದು ಅಂತಂದರೆ ಕನ್ನಡ ಸಾಹಿತ್ಯ ಅಂತ ಬರುತ್ತೆ. ಕನ್ನಡ ಸಾಹಿತ್ಯ, ಕನ್ನಡ ಜಾನಪದ ಇವೆಲ್ಲ ಈಕ್ವಲೆಂಟ್ ಸಬ್ಜೆಕ್ಟ್ ಅಂತ ಕೊಟ್ಟಿದ್ದಾರೆ. ಆದರೆ PGಯಲ್ಲಿ ನೀವು ಇವನು ಮಾಡಿದರೂ ಕನ್ನಡಕ್ಕೆ ಅರ್ಜಿ ಹಾಕ್ಬೋದು. ಓಕೆ, ಈ ರೀತಿಯಾಗಿ ಕೊಡ್ತಾ ಬರ್ತಾರೆ. ಈ ಒಂದು ಲಿಸ್ಟು ನಿಮ್ಮ ಒಂದು ಸಬ್ಜೆಕ್ಟಲ್ಲಿ ಇದೆಯಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಓಕೆ, ಹೀಗಾಗಿ ಈ ಮೂರುದು PG pass ಆಗಿರಬೇಕು, B.Ed pass ಆಗಿರಬೇಕು ಮತ್ತು ಡಿಗ್ರಿ ಮತ್ತು PG subject same ಇರಬೇಕು ಅಥವಾ ಅವ್ರು ಕೊಟ್ಟ ಲಿಸ್ಟ್ ಪ್ರಕಾರ ಇರಬೇಕು. ಈ ಮೂರು ಕಂಡೀಷನ್ಸನ್ನು ಸ್ಯಾಟಿಸ್ಫೈ ಯಾರು ಮಾಡ್ತಾರೋ ಅವರು ಮಾತ್ರ ಎಲಿಜಿಬಲ್. ಈ ಮೂರರಲ್ಲಿ ಏನು ಒಂದಿರದೇ ಇದ್ದರೂ ಸಹಿತ ಕೆಲವೊಂದು ಜನ ಏನು ಮಾಡ್ತಾರೆ, PG ಆಗಿರ್ತದೆ ಮತ್ತು ಸಮಾಂತರ ವಿಷಯಗಳು ಕರೆಕ್ಟ್ ಇರ್ತದೆ, B.Ed ಆಗಿರೋಂಗಿಲ್ಲ, ಅದು ಇನ್ಎಲಿಜಿಬಲ್. ಕೆಲವೊಂದು ಜನ ಇನ್ನೂ PG ಮಾಡ್ತಿರ್ತಾರೆ, B.Ed ಆಗಿರ್ತದೆ, ಸಮಾಂತರ ಕರೆಕ್ಟ್ ಇರ್ತದೆ, ಅದು ಇನ್ಎಲಿಜಿಬಲ್. ಕೆಲವೊಂದು ಜನ PG B.Ed ಮಾಡಿರ್ತಾರೆ, ಆದರೆ ಡಿಗ್ರಿ ಸಬ್ಜೆಕ್ಟ್ ಬೇರೆ, PG subject ಬೇರೆ ಇರ್ತದೆ, ಅದು ಸಹಿತ ಇನ್ಎಲಿಜಿಬಲ್. ಹೀಗಾಗಿ ಇದನ್ನು ಸ್ವಲ್ಪ ಈ ಮೂರು ಕ್ವಶನ್ಸ್ಗಳನ್ನು ಸ್ವಲ್ಪ ನೀವು ಇವತ್ತು ಕೂತ್ಕೊಂಡು ನೀವು ಕರೆಕ್ಟಾಗಿದ್ದೀರಾ ಅನ್ನೋದನ್ನು ಕ್ಲಾರಿಫೈ ಮಾಡ್ಕೊಳ್ಳಿ. ಓಕೆ, ಅಕಸ್ಮಾತ್ ಆಗದೇ ಇದ್ದರೆ ಮೂರಲ್ಲಿ ಒಂದು ಹೋಯಿತು ಅಂತಂದರೆ ನಿಮಗೆ PU ನೇಮಕಾತಿಗೆ ಅನರ್ಹರು ಅಂತೇಳಿ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಇಂಟ್ರೆಸ್ಟ್ ಇದ್ದವರು ನಮ್ಮ ಚಾನಲನ್ನು ಜಾಯಿನ್ ಆಗ್ಬೋದು. Okay, thank you.